ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾಟಿ ಕೋಳಿಗಳ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೋತೀನಿ. ಈ ನಾಟಿ ಕೋಳಿಗಳಿಗೆ ನಾವು ವಿಶೇಷವಾಗಿ ಆರೈಕೆ ಮಾಡುವಂಥದ್ದು ಏನೂ ಇಲ್ಲ, ಹೊರಗಡೆನೇ ಹೋಗಿ ಅವು ಮೇಯ್ಕೊಂಡು ಬರ್ತವೆ. ಈಗ ನಾವು ಗೂಡುಗಳಲ್ಲಿ ಹಾಕಿದರೆ ಏನು ಗೊತ್ತಾ, ಬೆಳಿಗ್ಗೆಯಿಂದ ಸಂಜೆ ತನಕ ಅವ್ರಿಗೆ ತಿನ್ನೋಕ್ಕಾಗ್ತಾನೇ ಇರಬೇಕಾಗುತ್ತೆ. ನಾವೇನು ಮಾಡ್ತೀವಿ, ಹೊರಗಡೆ ಬೆಳಿಗ್ಗೆ ಒಂದು 10 ಗಂಟೆ ನಂತರ ಅವುಗಳನ್ನ ಹೊರಗಡೆ ಬಿಟ್ಬಿಟ್ಟು ಮೇಯಿಸ್ತೀವಿ. ಅವು ಹೊರಗಡೆ ಇದ್ಕೊಂಡು ಹುಲ್ಲು ಏನು ಸಿಗ್ತವೆ ಅವನ್ನೆಲ್ಲ ತಿಂದ್ಕೊಂಡು ಇರ್ತವೆ. ಬೆಳಿಗ್ಗೆ ಟೈಮಲ್ಲಿ ಮಾತ್ರ ನಾನು ಏನು ಮಾಡ್ತೀನಿ, food ಕೊಡ್ತೀನಿ. ಈಗ ಅಕ್ಕಿ ಇರುತ್ತಲ್ವ, ಅದನ್ನು ಅಂದರೆ ಇದಕ್ಕೆ ಅಕ್ಕಿ ಮಾತ್ರ ಕೊಡಲ್ಲ ನಾನು. ಒಂದು ದಿವಸ ಅಕ್ಕಿ ಕೊಟ್ಟರೆ ನೆಕ್ಸ್ಟ್ ಡೇ ನಾನು ರಾಗಿ ಕೊಡ್ತೀನಿ, ಇನ್ನೊಂದು ನೆಕ್ಸ್ಟ್ ಡೇ ಗೋಧಿ ಕೊಡ್ತೀನಿ, ಮತ್ತು ಇನ್ನೊಂದು ನೆಕ್ಸ್ಟ್ ಡೇಗೆ ಏನು ಮಾಡ್ತೀನಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಆ ದಿವಸ ಆ ಫುಡ್ಡನ್ನು ಕೊಡ್ತೀನಿ. ವೀಕ್ಲಿ ಒನ್ಸ್ ಮಾತ್ರ ನಾನು ಏನು ಮಾಡ್ತೀನಿ, ಮಲ್ಟಿಗ್ರೇನ್ಸ್ food. ಹಿಂದಿನ ನನ್ನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದೆ ಯಾವ food ಅಂತ, ಯಾವ ಥರ ಮಾಡೋದು ಅಂತ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಆ ಫುಡ್ಡನ್ನು ನಾನು ಇವರಿಗೆ ಪ್ರೊವೈಡ್ ಮಾಡ್ತೀನಿ. ಎಷ್ಟು ಅವ್ರಿಗೆ ಅರ್ಜೆಂಟ್ ಆಗಿದೆ ಅಂದರೆ ಕಾಯ್ಕೊಳ್ತಾ ಇದ್ದಾವೆ, ಯಾವಾಗ ಹಾಕ್ತಾರಪ್ಪ ಇವರು ಅಂತ. ಫ್ರೆಂಡ್ಸ್, ಏನು ಗೊತ್ತಾ, ನಾಟಿ ಕೋಳಿಗಳಿಗೆ ನಾವು ಸಾಕೋದ್ರಿಂದ ನಮಗೆ ಹೆಚ್ಚಿನ ಆದಾಯನೇ ಜಾಸ್ತಿ. ನಾನು ಒಂದೇ ಒಂದು ಕೋಳಿನ ತಂದು ಸಾಕಿದೆ, ಆಮೇಲೆ ನನಗೆ ಎಷ್ಟು ಕೋಳಿಗಳಾದವು ನೋಡಿ ನೀವೇ. ಈಗ ಏನು ಅಂದರೆ, ನಾವು ನಾಟಿ ಕೋಳಿಗಳಿಂದ ನಮಗೆ ಲಾಭಗಳೇ ಜಾಸ್ತಿ. ಯಾವ ಥರ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾಟಿ ಕೋಳಿಗಳಿಗೆ ನಾವು ಏನು ಜಾಸ್ತಿಯಾಗಿ ಖರ್ಚು ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಏನು ಅಂದರೆ, ಹಿತ್ತಲಲ್ಲಿ ಬಿಟ್ಟು ಸಾಕಿಕೊಂಡ್ರೆ ನಾವು ಸಣ್ಣ ಪ್ರಮಾಣದಲ್ಲಿ ನಿರಂತರವಾಗಿ ಇದರಲ್ಲಿ ಆದಾಯವನ್ನು ಪಡ್ಕೋಬೋದು. ಇವುಗಳನ್ನು ಮಾಂಸ ಮತ್ತು ಮೊಟ್ಟೆಗಾಗಿ ಎರಡು ಉದ್ದೇಶಕ್ಕಾಗಿಯೂ ಸಾಕ್ಬೋದು. ಏನು ಅಂದರೆ, ಇವುಗಳಿಂದ ನಮಗೆ ತಿಂಗಳಿಗೆ ನಾವು ಹೆಚ್ಚಿನ ಆದಾಯವನ್ನು ನಾವು ನಾಟಿ ಕೋಳಿಗಳಲ್ಲಿ ಕಾಣಬಹುದು. ನಾಟಿ ಕೋಳಿಗಳ ಮಾಂಸದ ರುಚಿ ಫಾರ್ಮ್ ಕೋಳಿಗಳಿಗಿಂತನೂ ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ನಾಟಿ ಕೋಳಿಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ನಾನು ನಿನ್ನೆಯಷ್ಟೇ ಇವುಗಳನ್ನು ಸ್ವಲ್ಪ ಸೇಲ್ ಮಾಡಿದೆ. ನಾನು ಎರಡು ಹುಂಜನ ಈ ಥರ ಸೇಲ್ ಮಾಡಿದೆ. ಅದು 1 kgಗೆ ನಮಗೆ 450 ರೂಪಾಯಿ ಕೊಡ್ತಾರೆ. ಹಾಗಾಗಿ ನಾವು ವೀಕ್ಲಿ ಒನ್ಸ್ ಇಲ್ಲ ತಿಂಗಳಿಗೆ ಒಂದು ಸತಿ ನಾವು ಇದನ್ನು ಸೇಲ್ ಮಾಡ್ತಾ ಇರಬೇಕು. ಆವಾಗ ಮರಿ ಮಾಡೋದು, ಅದನ್ನು ಬೆಳೆಸೋದು, ಆಮೇಲೆ ಮಾರಾಟ ಮಾಡೋದು, ಈ ಮೂರನ್ನು ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಏನು ಅಂದರೆ, ನಾವೀಗ ಮೊಟ್ಟೆಗಳಿಂದಲೂ ಲಾಭವನ್ನು ಪಡ್ಕೋಬೋದು. ಮೊಟ್ಟೆಗಳಿಗೆ ಸುಮಾರು ನಾವು ಒಂದು ಮೊಟ್ಟೆಗಂತಲೇ 15 ರೂಪಾಯಿ ಹಾಗೆ ಬೇಡಿಕೆ ಇದೆ. ನಾವು ಮಾರ್ಕೆಟ್ ಪ್ರೈಸ್ ಅವ್ರು ಏನು ಮಾಡ್ತಾರೆ, ಒಂದೊಂದು ಸತಿ 12 ರೂಪಾಯಿಗೆ ನಮ್ಮ ಹತ್ರ ತಗೋತಾರೆ. ಈಗ ನಾವೇ ಹೋಗಿ ಸೇಲ್ ಮಾಡೋದಾದರೆ 15 ರುಪೀಸ್ ಅಂತೂ ಕೊಟ್ಟೇ ಕೊಡ್ತಾರೆ. ಹೆಚ್ಚಿನ ಬೇಡಿಕೆಯನ್ನು ಹೊಂದಿರುವ ಈ ಒಂದು ನಾಟಿ ಕೋಳಿಗಳನ್ನು ಆರಾಮವಾಗಿ ಎಲ್ಲರೂ ಸಾಕೋಬೋದು.
ಏನು ಅಂದರೆ ಮೊಟ್ಟೆ ಅವುಗಳಿಗೆ ನೀರಿನ ಅವಶ್ಯಕತೆ. ಈಗೇನೆಂದರೆ ಬೆಳಿಗ್ಗೆ ನಾವು ತಿನ್ನೋಕ್ಕಾಗಬೇಕಾದ್ರೆ ನೀರನ್ನು ಮಾತ್ರ ಕರೆಕ್ಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಅಂದರೆ ಆ ಗಲೀಜು ನೀರನ್ನೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಶುದ್ಧವಾಗಿ ತೊಳೆದು ಇಟ್ಕೊಂಡು ನೀರನ್ನ ಇಡಿ. ಬೆಳಿಗ್ಗೆ ಮತ್ತು ಸಂಜೆ ಹೊತ್ತಿಗೆ ನೀರನ್ನ ಮಾತ್ರ ಇಡ್ತಾ ಇರಬೇಕು. ಈ ಬೇಸಿಗೆಗಾಲದಲ್ಲಿ ಹೆಚ್ಚಿನ ರೋಗಗಳು ಬರ್ತಾ ಇರುತ್ತವೆ, ನೀರಿನ ಅವಶ್ಯಕತೆ ಅವರಿಗೆ ತುಂಬ ಇರುತ್ತೆ. ಕ್ಲೀನಾಗಿರುವಂಥ ನೀರನ್ನೇ ಕೊಡಿ. ಆಮೇಲೆ ಅವರ ಗೂಡುಗಳು ಏನಿದ್ದಾವೆ ಎಲ್ಲವನ್ನು ಸ್ವಚ್ಛಗೊಳಿಸಿ. ಈಗ ನೀವು ಕಾಂಪೋಸ್ಟ್ ಮಾಡುವುದಾಗಿದ್ದರೆ ನಾನು ಹಿಂದಿನ ನನ್ನ ವೀಡಿಯೋಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಅವೆಲ್ಲವನ್ನು ಶೇಖರಿಸಿ ಒಂದು ಕಾಂಪೋಸ್ಟ್ನ ರೆಡಿ ಮಾಡಿ. ಈ ಮಾಡಿರುವಂಥ ಕಾಂಪೋಸ್ಟ್ನಿಂದ ನಮಗೂ ಅಷ್ಟೇ ಹೆಚ್ಚಿನ ಲಾಭಗಳು ಸಿಗ್ತವೆ. ಅಂದರೆ ನಾವು ಮನೆಗಳಲ್ಲಿ ಗಾರ್ಡನಿಂಗ್ ಏನಾದರೂ ಮಾಡುವುದಾಗಿದ್ದರೆ ಅದಕ್ಕೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಅದನ್ನು ತೋಟಗಳಿಗೆ ಯೂಸ್ ಮಾಡ್ಬೋದು. ಇದನ್ನು ನಾನು ಕಾವಿಗೆ ಕೂರಿಸಿರುವಂಥ ಕೋಳಿಗಳು. ಮೊಟ್ಟೆಗಳು ನೋಡಿ ಫ್ರೆಂಡ್ಸ್ ಯಾವ ಥರ ಇದ್ದಾವೆ ಅಂತ. ನಾನು ವಾರಕ್ಕೊಂದ್ಸತಿ ಇದನ್ನು ಸೇಲ್ ಮಾಡ್ತೀನಿ. ಒಂದು ಮೊಟ್ಟೆಗೆ ಸುಮಾರು ನನಗೆ 15 ರೂಪಾಯಿಯಾಗಿ ಸಿಗುತ್ತೆ. ಹಾಗಾದರೆ ಒಂದು ವಾರಕ್ಕೆ ನನಗೆ ಎಷ್ಟು ಸಿಗುತ್ತೆ ಅಂತ ನೀವೇ ಗೆಸ್ ಮಾಡಿ. ನನಗೆ ಇದರಲ್ಲಿ ಹೆಚ್ಚಿನ ಆದಾಯವನ್ನು ನನಗೆ ಈ ನಾಟಿ ಕೋಳಿಗಳಿಂದಲೇ ನಾನು ಪಡ್ಕೋತಾ ಇದ್ದೀನಿ. ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನನಗೆ ಮೆಸೇಜ್ ಹಾಕಿ, ಇದರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಹತ್ರ ಹಂಚ್ಕೋತೀನಿ. ನಾಟಿ ಕೋಳಿಗಳನ್ನು ಸಾಕಲು ಯಾವುದೇ ಸಿದ್ಧ ಆಹಾರ ಇಲ್ಲವೇ ಬೇಡ, ಔಷಧಿಗಳ ಅಗತ್ಯನೇ ಇಲ್ಲ. ಇದಕ್ಕೆ ಸ್ವಚ್ಛೆಯಿಂದ ಓಡಾಡಿಕೊಂಡು ತಮ್ಮ ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತವೆ. ಹೀಗಾಗಿ ಕಲಬೆರಕೆ ಇಲ್ಲದ ಶುದ್ಧ ಆರೋಗ್ಯಕರ ಮಾಂಸ ಮತ್ತು ಮೊಟ್ಟೆ ಇವುಗಳಿಂದ ನಮಗೆ ಸಿಗುತ್ತದೆ. ಪಶುಪಾಲನಾ ಒಂದು ಇಲಾಖೆಯಲ್ಲಿ ಒಂದು ಏನು ಅಂದರೆ 1ರಿಂದ 2 ತಿಂಗಳ ವಯಸ್ಸಿನ ಒಂದು ಗಿಳಿರಾಜ ಕೋಳಿ ಮರಿಗಳನ್ನು ನಮಗೆ ಅಂದರೆ ಮಹಿಳೆಯರಿಗೆ, ಗ್ರಾಮೀಣ ಮಹಿಳೆಯರಿಗೆ ಸರಬರಾಜು ಮಾಡ್ತದೆ. ಅಂದರೆ ಅವರು ಸಾಕ್ತಾರೆ ಅಂತ ಹೇಳಿದರೆ ಈ ಬಗ್ಗೆಯೂ ಅವರಿಗೆ ಮಾಹಿತಿಯನ್ನು ಕೊಟ್ಬಿಟ್ಟು ಅವರಿಗೆ ಸಾಕಲಿಕ್ಕೆ ಸರ್ಕಾರನೇ ಕೊಡುತ್ತೆ. ಕೋಳಿ ಮರಿಗಳು ಅವರಿಗೆ ಬೇಕು ಅಂದರೆ ಅವರನ್ನು ಅದನ್ನು ಒದಗಿಸ್ತಾರೆ. ಇದರ ಲಾಭವನ್ನು ಬೇಕಾದರೆ ಪಡ್ಕೋಬೋದು ನೀವು. ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬೇಕಾದರೆ ಕೇಳ್ಕೋಬೋದು, ಅಲ್ಲಿಯೂ ನಿಮಗೆ ಮಾಹಿತಿಗಳು ಸಿಗ್ತವೆ. ಕೋಳಿಗಳು, ನಾಟಿ ಕೋಳಿಗಳನ್ನು ಸಾಕುವುದರಿಂದ ಹೆಚ್ಚಿನ ಬೇಡಿಕೆಗಳೇ ಜಾಸ್ತಿ. ಅಂದರೆ ನಾವು ಮನೆಗಳಲ್ಲಿ ಇದನ್ನು ಆರಾಮವಾಗಿ ಸಾಕೋಬೋದು. ಪ್ರಾಣಿ ಪ್ರಿಯರಿಗೆ ಅಂದರೆ ಇಂಟ್ರೆಸ್ಟ್ ಇರೋರು ಈ ನಾಟಿ ಕೋಳಿಗಳನ್ನು ತುಂಬ ಹೆಚ್ಚಾಗಿ ಸಾಕ್ತಾರೆ. ಈ ಕೋಳಿಗಳಿಗೆ ಆಹಾರದ ಅವಶ್ಯಕತೆ ಕಡಿಮೆ ಇರುವುದರಿಂದ ಹೆಚ್ಚು ಹಣ ತೊಡಗಿಸುವ ಒಂದು ಅವಶ್ಯಕತೆಯೇ ಇರುವುದಿಲ್ಲ. ನಾವು ಅದರದ್ದು ಬೆಳವಣಿಗೆ ಏನು ಅಂದರೆ ಜಾಸ್ತಿ ವೇಗವಾಗಿಯೂ ಇವು ಬೆಳೆಯುವುದಿಲ್ಲ. ಹಾಗಾಗಿ ನಮಗೆ ಒಮ್ಮೆಲೆ ಅದನ್ನು ಮಾರಾಟ ಮಾಡಬೇಕಂತ ಅವಶ್ಯಕತೆಯೂ ಇರುವುದಿಲ್ಲ. ನಿಧಾನದಲ್ಲಿ ನಾವು ಇದನ್ನು ಕೊಡ್ಬೋದು. ಅಂದರೆ ಇದರಲ್ಲಿ ಅತಿ ಶೀಘ್ರವಾಗಿ ಬೆಳೆಯುವ ಬಿಳಿಗರಿಗಳ ಬಾಯ್ಲರ್ ಮಾಂಸದ ಕೋಳಿ ಅಂತಲೇ ಬರುತ್ತಲ್ಲ, ಅವುಗಳಿಗಿಂತನೂ ಈ ನಾಟಿ ಕೋಳಿಗಳನ್ನು ಇಷ್ಟಪಟ್ಟು ಖರೀದಿಸುವವರೇ ಜಾಸ್ತಿ ಇರ್ತಾರೆ. ನಾವು ನಾಟಿ ಕೋಳಿಗಳನ್ನು ಸಾಕ್ತಾ ಇದ್ದೀವಿ ಅಂತ ಹೇಳಿದರೆ ಮನೆಗೆ ಹುಡ್ಕೊಂಡು ಬಂದು ತಗೊಂಡು ಹೋಗ್ತಾರೆ. ಹಾಗಾಗಿ ನಾವು ಮಾರ್ಕೆಟ್ಗೆ ಹೋಗಿ ಅದನ್ನು ಸೇಲ್ ಮಾಡುವಂಥ ಅವಶ್ಯಕತೆಯೇ ಇರುವುದಿಲ್ಲ ಫ್ರೆಂಡ್ಸ್.
ಈ ನಾಟಿ ಕೋಳಿಗಳನ್ನ ಸಾಕುವಂಥ ಇಂಟ್ರೆಸ್ಟ್ ಇರುವವರಿಗೆ ನನ್ನ ಮಾಹಿತಿ ಒಂದು ಉಪಯುಕ್ತವಾಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಆಮೇಲೆ ಈ ಕೋಳಿಗಳಿಗೆ ನಾವೇನು ಮಾಡಬೇಕು, ಹೊರಗಡೆನೇ ಬಿಟ್ಟು ಮೇಯಿಸಬೇಕು. ಈಗ ನೋಡಿ, ಆ ಮರಿಗಳು ಹೇಗೆ ಕೆತ್ಕಿ ಕೆತ್ಕಿ ತಿಂತವೆ ಅಂತ. ಆವಾಗ ಅವು ವೇಗವಾಗಿ ಒಂದು ಬೆಳಿಲಿಕ್ಕೆ ಈಸಿ ಆಗುತ್ತೆ. ನಮಗೆ ಹೆಚ್ಚಿನ ಒಂದು ಆಹಾರದ ಅವಶ್ಯಕತೆ ಅವರಿಗೆ ಇರುವುದಿಲ್ಲ. ಬೆಳಿಗ್ಗೆ ಒಂದು ಸತಿ ಹಾಕಿಬಿಟ್ಟು ಸಂಜೆ ಒಂದು ಸತಿ ಹಾಕಿದರೆ ಅಷ್ಟೇ ಸಾಕು ಅವರಿಗೆ. ಆಮೇಲೆ ಮಿಕ್ಕದನ್ನೆಲ್ಲ ಅವೇ ನೋಡಿ ಈ ಥರ ಹೊಲಗಳಲ್ಲೆಲ್ಲ ಮೇಯ್ಕೊಂಡು ಅವುಗಳ ಆಹಾರವನ್ನು ಅವೇ ಹುಡ್ಕೊಂಡು ತಿಂತವೆ. ನಾನು ಹೇಳಿದ ಪ್ರಕಾರ ಇದರಲ್ಲಿ ಲಾಭನೇ ಹೆಚ್ಚು ನಮಗೆ. ಅಂದರೆ ನಾವು ಕಾಪಾಡಬೇಕಾಗಿರುವುದೇನು ಅಂದರೆ ಕಾಗೆಗಳು ಮತ್ತು ನಾಯಿಗಳು, ಅವುಗಳಿಂದ ನಾವು ಸ್ವಲ್ಪ ಇವುಗಳನ್ನು ನೋಡ್ಕೋಬೇಕಾಗುತ್ತೆ. ಯಾವ ಟೈಮಲ್ಲಿ ನಾಯಿಗಳು ಬಂದು ಅಟ್ಯಾಕ್ ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ. ಕೋಳಿಗಳು ನಮಗೆ ಹೆಚ್ಚಿನ ಲಾಭನ ತಂದು ಕೊಡ್ತವೆ. ಮಾಂಸದಿಂದ, ಮರಿಗಳಿಂದ, ಮೊಟ್ಟೆಗಳಿಂದ ನಮಗೆ ಲಾಭನ ಜಾಸ್ತಿ ಕೊಡ್ತವೆ. ನನ್ನ ಈ ವಿಡಿಯೋದಲ್ಲಿ ನಿಮಗೇನಾದರೂ ಇನ್ಫಾರ್ಮೇಷನ್ನು ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ನಾನು ಹೆಚ್ಚಿನ ವಿಡಿಯೋಗಳನ್ನು ಹಾಕ್ತೇನೆ. Thank you so much.